ನೆಲಮಂಗಲದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಿಂದ ಬರಿತಾ ಇದ್ದಾರೆ. ಸರ್ ನಮಸ್ತೆ, ಮನೆ ವೈದ್ಯ ಕಾರ್ಯಕ್ರಮ ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಹಲವಾರು ಆರೋಗ್ಯ ಸಮಸ್ಯೆಗಳಿಗೆ ನೀವು ನೀಡುವಂತಹ ಪರಿಹಾರ ತುಂಬ ಚೆನ್ನಾಗಿವೆ. ಅರವತ್ತೈದು ವರ್ಷ, ಮಂಡಿ ಮತ್ತು ಬೆನ್ನು ನೋವಿನ ಸಮಸ್ಯೆ ತುಂಬ ಹೆಚ್ಚಾಗಿದೆ. ಇದಕ್ಕೆ ಹಲವಾರು ಮಾತ್ರೆ ಮತ್ತು ಇತರೆ ಔಷಧಿಗಳನ್ನು ಸೇವಿಸಿದ್ದೇನೆ. ಸುಮಾರು ದೂರ ದೂರದ ಊರುಗಳಿಗೂ ಹೋಗಿ ಕೂಡ ನಾನು ತೋರಿಸಿದ್ದೇನೆ. ಆದರೆ ನನಗೆ ನೋವು ಕಡಿಮೆ ಆಗಿಲ್ಲ. ಸುಮಾರು ನೀವು ಈ ಮನೆ ವೈದ್ಯ ಕಾರ್ಯಕ್ರಮದಲ್ಲಿ ನನಗೆ ಸ್ವಲ್ಪ ಸಕ್ಕರೆ ಕಾಯಿಲೆನೂ ಕೂಡ ಇತ್ತು. ನೀವು ತಿಳಿಸ್ಕೊಟ್ಟಂತಹ ಒಂದು ಮನೆ ಮದ್ದನ್ನು ಬಳಸ್ಕೊಂಡ ಮೇಲೆ ಸ್ವಲ್ಪ ನನಗೆ ಸುಸ್ತು ಕಡಿಮೆ ಆಗಿದೆ. ಸಕ್ಕರೆಯ ಕಾಯಿಲೆಯ ಸ್ವಲ್ಪ ಕಡಿಮೆ ಅನ್ನಿಸ್ತಾ ಇದೆ ನನಗೆ. ಮುಂದೆ ಚೆಕ್ ಮಾಡಿಸಿದಾಗ ನಾನು ನಿಮಗೆ ತಿಳಿಸ್ತೇನೆ ಅದರ ಬಗ್ಗೆ. ಇದಕ್ಕೆ ನೀವು ಮಂಡಿ ನೋವಿಗೆ ಸ್ವಲ್ಪ ಮನೆ ಮದ್ದು ತಿಳಿಸ್ಕೊಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಸೊ ಹನುಮಪ್ಪ ಅಂಥೇಳಿ ಇವರು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಸುಮಾರು ಅರವತ್ತೈದು ವರ್ಷ ಇವ್ರಿಗೆ. ಸೊ ಇವ್ರಿಗೆ ಏನಾಗಿದೆ ಅಂದರೆ, ಹಿಂದಿನ ಸಂಚಿಕೆಯಲ್ಲಿ ನಾವು ತಿಳಿಸ್ಕೊಟ್ಟಂತಹ ಸಕ್ಕರೆ ಕಾಯಿಲೆಗೆ ತಿಳಿಸ್ಕೊಟ್ಟಂಥ ಮನೆ ಮದ್ದನ್ನು ಬಳಸ್ಕೊಂಡು ಅವರು ಸ್ವಲ್ಪ ಆ ಸಕ್ಕರೆ ಕಾಯಿಲೆ ನಿಯಂತ್ರಣಕ್ಕೆ ಬಂದಿದೆ ಅಂತ ತಿಳಿಸ್ತಾ ಇದ್ದಾರೆ. ಅಂದರೆ ಅವ್ರಿಗೆ ಸುಸ್ತು ಅದೆಲ್ಲ ಕಡಿಮೆ ಆಗೋದೆಲ್ಲ ಆಗ್ತಾ ಇದೆ ಅಂತೆ. ಸೊ ಇವರಿಗೆ ಮೈಕೈ ನೋವು ಮತ್ತು ಮಂಡಿ ನೋವು ಜಾಸ್ತಿ ಇದೆ ಅಂತೆ. ಸೊ ಏನಾಗ್ತದೆ ಅಂದರೆ, ಶರೀರದಲ್ಲಿ ನಮಗೆಲ್ಲ ಬಹುಶಃ ಗೊತ್ತಿರುವ ಹಾಗೆ ಸುಮಾರು ಒಂದು ಐವತ್ತೈದು ವರ್ಷ ಆದಮೇಲೆ ಏನಾಗ್ತದೆ, ವಾತದ ಕಾಯಿಲೆಗಳು ಬರ್ತವೆ. ವಾತ ಅಂದರೆ ಏನು ಹೇಳಿ, ವಾಯುವಿನ ಪ್ರತಿನಿಧಿಸ್ತದೆ ವಾತ. ಸೊ ಶರೀರದಲ್ಲಿ ನಿಮಗೆಲ್ಲ ಬಹುಶಃ ಗೊತ್ತಿರುವ ಹಾಗೆ ವಾತ, ಪಿತ್ತ, ಕಫ ಅಂತ ಹೇಳ್ತಾರಲ್ವ. ಸೊ ಇವು ದಿನದಲ್ಲೂ ಕೂಡ ಬದಲಾಗ್ತಾ ಇರ್ತವೆ, ನಮಗೆ ಋತುಗಳಲ್ಲೂ ಕೂಡ ಬದಲಾಗ್ತಾ ಇದ್ದಾವೆ. ಹಾಗೆ ನಮ್ಮ ವಯಸ್ಸಿಗೆ ಅನುಗುಣವಾಗಿ ಕೂಡ ಇದು ಬದಲಾಗ್ತಾ ಇರ್ತದೆ. ಸೊ ಋತುಗಳಲ್ಲಿ ಅಂತಂದರೆ ನಮಗೆ ಚಳಿಗಾಲದಲ್ಲಿ ವಾತ ಜಾಸ್ತಿ ಇರುತ್ತೆ, ವಾತ ಅಂದರೆ ವಾಯು. ಸೊ ಬೇಸಿಗೆಯಲ್ಲಿ ನಮಗೆ ಪಿತ್ತ ಜಾಸ್ತಿ ಇರುತ್ತೆ, ಸೊ ಮಳೆಗಾಲದಲ್ಲಿ ಕಫ ಜಾಸ್ತಿ ಇರುತ್ತೆ. ಹಾಗೆ ನಮಗೆ ವಯಸ್ಸಿಗೆ ಅನುಗುಣವಾಗಿಯೂ ಕೂಡ ಅಷ್ಟೇನೆ. ಸುಮಾರು ಬಾಲ್ಯದಲ್ಲಿ ಒಂದರಿಂದ ನಮಗೆ ಒಂದು ಹದಿನಾಲ್ಕು ವರ್ಷದವರೆಗೆ ಕಫ ಇರ್ತದೆ, ಹದಿನಾಲ್ಕರಿಂದ ಒಂದು ಐವತ್ತೈದು ವರ್ಷದವರೆಗೆ ಪಿತ್ತ ಇರ್ತದೆ. ಸೊ ಐವತ್ತೈದು ಕ್ರಾಸ್ ಆದಮೇಲೆ ಏನಾಗ್ತದೆ, ಶರೀರದಲ್ಲಿ ವಾತ ಜಾಸ್ತಿ ಆಗ್ತದೆ. ವಾತ ಅಂದರೆ ಏನು ಹೇಳಿ, ವಾಯು, ಗಾಳಿ. ಸೊ ಇದು ಪ್ರಕೃತಿ ಇದು. ಸೊ ಪ್ರಕೃತಿಯಲ್ಲೂ ಹಾಗೇನೆ, ಬೆಳಿಗ್ಗೆ ನಿಮಗೆ ಒಂದು ಹತ್ತು ಗಂಟೆವರೆಗೆ ಏನಿರ್ತದೆ, ಕಫ ಇರ್ತದೆ, ಆಮೇಲೆ ಪಿತ್ತ ಇರ್ತದೆ, ಆಮೇಲೆ ವಾತ, ವಾ ಕಫ, ಪಿತ್ತ, ವಾತ, ಈ ಥರ ಬದಲಾಗ್ತಾ ಇರ್ತದೆ ಇದು ದಿನಗಳಲ್ಲಿ ಮತ್ತು ಋತುಗಳಲ್ಲಿ ಮತ್ತು ನಮ್ಗೆ ವಯಸ್ಸಿಗೆ ಅನುಗುಣವಾಗಿ ಬರುತ್ತಾ ಇರ್ತದೆ. ಸೊ ವಾತ ಅಂದರೆ ಏನಂದರೆ ವಾಯು. ಸೊ ಹಿಂದಿನ ಸಂಚಿಕೆಗಳಲ್ಲೂ ಕೂಡ ನಾವು ಈ ಮಂಡಿ ನೋವಿನ ಬಗ್ಗೆ ಸಮಗ್ರವಾದಂಥ ಚರ್ಚೆ ಮಾಡಿದ್ದೇವೆ. ಸೊ ಇವರು ಆ ಸಂಚಿಕೆಯನ್ನು ನೋಡಿಲ್ಲ ಅನಿಸುತ್ತೆ. ಸೊ ಇವರು ಮಂಡಿ ನೋವು ಅರವತ್ತೈದು ವರ್ಷ ಆಗಿರೋದ್ರಿಂದ ಶರೀರದಲ್ಲಿ ವಾಯು ಇರುತ್ತೆ ಇವರಿಗೆ. ವಾಯು ಅಂದರೆ ಗಾಳಿ. ಸೊ ಗಾಳಿ ಜಾಸ್ತಿ ಆದಾಗ ಏನಾಗುತ್ತೆ ಅಂದರೆ, ಈ ಕೀಲುಗಳಲ್ಲಿ, ಮಂಡಿಗಳಲ್ಲಿ ಮತ್ತು ಶರೀರದ ಏನು ಜಾಯಿಂಟ್ಸ್ ಅಂತ ಹೇಳ್ತೀವಲ್ವ, ಅಲ್ಲೆಲ್ಲ ನಮಗೆ ಏನಾಗ್ತದೆ, ಈ ಕಾರ್ಟಿಲೇಜ್ ಅಂತ ಇರುತ್ತೆ ನಿಮಗೆ. ಆ ಜೆಲ್ಲು ಎತ್ತಿನ ಗಾಡಿಗೆ ನಾವೇನು ಎರೆಎಣ್ಣೆ ಹಾಕ್ತೀವಲ್ವ, ಆ ರೀತಿ ಒಂದು ಲೂಬ್ರಿಕೇಶನ್ ಇರುತ್ತಲ್ವ, ಅದು ಆರು ಹೋಗುತ್ತೆ ಗಾಳಿ ಜಾಸ್ತಿ ಆದಾಗ. ಸೊ ತಮಗೆಲ್ಲ ಗೊತ್ತಿರುವ ಹಾಗೆ ಹಿಂದಿನ ಜನ ನಮ್ಮ ಒಂದು ಸುಮಾರು ಒಂದು ನಲವತ್ತೈವತ್ತು ವರ್ಷದ ಕೆಳಗಡೆ ನಾವು ಶುದ್ಧವಾದಂಥ ಗಾಣದೆಣ್ಣೆ ಬಳಸ್ತಾ ಇದ್ವಿ. ಮತ್ತು ಯಥೇಚ್ಛವಾಗಿ ಪ್ರತಿಯೊಬ್ಬರ ಮನೆಯಿಂದ ಮನೆ ಮುಂದೆ ದೇಶಿ ಹಸುಗಳಿದ್ವು, ತುಪ್ಪ, ಹಾಲು, ಮೊಸರು, ಬೆಣ್ಣೆ ತಿಂತಾ ಇದ್ವಿ. ಸೊ ಅವಾಗ ಏನಾಗ್ತಾ ಇದ್ದು, ಪ್ರಾಕೃತಿಕವಾಗಿ ನಮಗೇನಾಗೋದು, ಅದು ಲೂಬ್ರಿಕೇಶನ್ ಆರು ಹೋದರೂ ಕೂಡ ಎಣ್ಣೆಯಲ್ಲಿರ್ತಕ್ಕಂಥದ್ದು ಮತ್ತು ಹಾಲು, ಮೊಸರು, ಬೆಣ್ಣೆ, ತುಪ್ಪದಲ್ಲಿರ್ತಕ್ಕಂಥ ಈ ಜಿಡ್ಡಿನ ಪದಾರ್ಥ ಹೋಗಿ ಮತ್ತೆ ರೀಫಿಲ್ ಆಗ್ತಾಯಿತ್ತು. ಸೊ ಬಹುಶಃ ತಮಗೆಲ್ಲ ಗೊತ್ತಿರುವ ಹಾಗೆ ನಾವು ಇವತ್ತು ಏನು ಇವತ್ತು ಎಣ್ಣೆ ಊಟ ಮಾಡ್ತಾ ಇದ್ದೀವಲ್ವ, ಪ್ಯಾಕೆಟಲ್ಲಿ ಬರೋದು ಅದು ಎಣ್ಣೆ ಅಲ್ಲ, ಅದು ಈ ಔಷಧಿ ಎಣ್ಣೆಯಲ್ಲಿರ್ತಕ್ಕಂಥ ಯಾವ ಔಷಧಿ ಗುಣಗಳು ಕೂಡ ಅದರಲ್ಲಿರೋದಿಲ್ಲ. ಹಾಗೆ ತಮಗೆಲ್ಲ ಗೊತ್ತಿರುವಂಗೆ ಈ ವಿದೇಶಿ ಹಸುವಿನ ಹಾಲಲ್ಲೂ ಕೂಡ ಆ ಔಷಧಿ ಗುಣಗಳಿರೋದಿಲ್ಲ. ಸೊ ಈ ಲೂಬ್ರಿಕೇಶನ್ ಕಡಿಮೆ ಆದಾಗ ಏನಾಗುತ್ತೆ, ಮೂಳೆಗಳ ಮಧ್ಯೆ ಏನಾಗುತ್ತೆ, ನಮಗೆ ಫ್ರಿಕ್ಷನ್ ಹಾಗೆ ಅಲ್ಲಿ ಮೂಳೆ ಸವೆತ ಆಗ್ಬಿಟ್ಟು ಏನಾಗ್ತದೆ, ಒಂದು ನಮಗೆ ಈ ನೋವುಗಳು ಕಾಣಿಸ್ಕೊಂತವೆ, ಜಾಯಿಂಟ್ಗಳಲ್ಲಾಗಿರ್ಬೋದು, ಮಂಡಿಯಲ್ಲಾಗಿರ್ಬೋದು. ಸೊ ಅದಕ್ಕೋಸ್ಕರ ನಾವೇನು ಮಾಡಬೇಕು ಅಂದರೆ, ಒಂದು ಹಾಲು, ಮೊಸರು, ಬೆಣ್ಣೆ, ತುಪ್ಪನ ನಾವು ದೇಶಿ ಹಸುವಿಂದ ಯಥೇಚ್ಛವಾಗಿ ತಿನ್ನಬೇಕು, ಜೊತೆಗೆ ಶುದ್ಧವಾದಂತಹ ಗಾಣದ ಎಣ್ಣೆ ಬಳಸಬೇಕು. ಇದು ಬಂದು ನಿಮಗೆ ಆ ಒಂದು ಲೂಬ್ರಿಕೇಶನ್ ರೀಫಿಲ್ ಆಗೋಕ್ಕಾಯ್ತು. ಸೊ ಈಗ ಸುಮಾರು ಆರು ಹೋಗ್ಬಿಟ್ಟಿದೆ ಅದು. ಸೊ ಈ ಫ್ರಿಕ್ಷನ್ ಆಗಿ ನಮಗೇನಾಗಿದೆ, ಮೂಳೆ ಸವೆತನೂ ಬಂದಿದೆ, ಅಲ್ಲಿ ಆರು ಹೋಗಿದೆ. ಸೊ ಈ ಆರು ಹೋಗಿರುವಂತಹ ಒಂದು ಈ ಒಂದು ಕಾರ್ಟಿಲೇಜು ಬಹಳ ಶೀಘ್ರವಾಗಿ ಈ ಊಟದ ಜೊತೆಗೆ ನಾವು ಏನು ಮಾಡ್ಬೋದು ಅಂದರೆ, ಮನೆ ಮದ್ದಾಗಿ ಈ ನೋವಿಗೆ ಮತ್ತು ಈ ಒಂದು ಕಾರ್ಟಿಲೇಜ್ ಉತ್ಪತ್ತಿ ಆಗೋಕ್ಕೆ ಪಾರಿಜಾತದ ಗಿಡ ಅಂತ ಬರ್ತದೆ. ಸುಮಾರು ನಾನು ಹಿಂದಿನ ಸಂಚಿಕೆಗಳಲ್ಲಿ ನಿಮ್ಗೆ ಹೇಳಿದ್ದೇನೆ ಇದನ್ನ. ಸುಮಾರು ಒಂದು ಆರು ಏಳು ಎಲೆ ಪಾರಿಜಾತದ ಎಲೆನ ತೊಗೊಂಡು ನಾವು ಸಿಟಿಯಲ್ಲಾಗಿದ್ದರೆ ಅದ್ರ ಮೇಲೆ ಡಸ್ಟು, ಧೂಳು, ಹೊಗೆ ಎಲ್ಲ ಬಿದ್ದಿರುತ್ತೆ, ಚೆನ್ನಾಗಿ ತೊಳೆದ್ಬಿಟ್ಟು ಬಿಸಿನೀರಲ್ಲಿ ಹಾಕಿ ಅದನ್ನ ಚಟ್ನಿ ಥರ ಮಾಡಿಕೊಂಡು ಸುಮಾರು ಒಂದು ಎರಡು ನೂರು ಎಮ್ ಎಲ್ ನೀರಿಗೆ ಹಾಕಿ ಚೆನ್ನಾಗಿ ಕುದಿಸ್ಬೇಕು ಅದನ್ನ. ಸೊ ಕುದಿಯೋ ಸಮಯದಲ್ಲಿ ಏನು ಮಾಡಬೇಕಂದ್ರೆ ಒಂದು ಸುಮಾರು ಒಂದು ಕಾಲು ಚಮಚದಷ್ಟು ಒಣ ಶುಂಠಿ ಪುಡಿ ಹಾಕಿ ಒಂದೆರಡು ಚುಟ್ಕೆ ಕಾಳು ಮೆಣಸು ಹಾಕಿದರೆ ಇನ್ನೂ ತುಂಬ ಅದ್ಭುತವಾಗಿ ಕೆಲಸ ಮಾಡ್ತದೆ ಅದು. ಸೊ ಅದನ್ನ ಚೆನ್ನಾಗಿ ಕುದಿಸ್ಬಿಟ್ಟು ನಾವು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ನಿತ್ಯ ಸೇವನೆ ಮಾಡ್ತಾಯಿದ್ರೆ ಏನಾಗ್ತದೆ, ಈ ಹಾಲು, ಮೊಸರು, ಬೆಣ್ಣೆ, ತುಪ್ಪ ಮತ್ತು ಎಣ್ಣೆ ಜೊತೆಗೆ ಈ ಒಂದು ಪಾರಿಜಾತದ ಎಲೆ ಕಷಾಯ ಬಹಳ ಬೇಗ ನಮಗೆ ಈ ಒಂದು ಕಾರ್ಟಿಲೇಜ್ ರೀಪ್ರೊಡಕ್ಟ್ ಆಗಿ ಅಲ್ಲಿ ಏನಾಗುತ್ತೆ, ನಿಮಗೆ ಲೂಬ್ರಿಕೇಷನ್ ಅಂಶ ಜನ್ರೇಟ್ ಆಗುತ್ತೆ. ಸೊ ಅಲ್ಲಿ ನಿಮಗೆ ಉತ್ಪತ್ತಿ ಆಗೋಕ್ಕಿಂತ ಮುಂಚೆ ಏನಾಗಿರುತ್ತೆ, ಉಜ್ಜಿ ಉಜ್ಜಿ ನಮಗೆ ಮೂಳೆ ಸವೆತ ಬಂದಿರುತ್ತೆ. ಸೊ ಮೂಳೆ ಸವೆತ ಬರೋದೇನಕ್ಕೆ ಅಂತಂದರೆ ನಮಗೆ ಸುಮಾರು ನಲವತ್ತು ವರ್ಷ ಆದಮೇಲೆ ಏನಾಗ್ತದೆ, ಶರೀರದಲ್ಲಿ ಕ್ಯಾಲ್ಸಿಯಂ ಡಿಫಿಷಿಯನ್ಸಿ ಸ್ಟಾರ್ಟ್ ಆಗುತ್ತೆ. ನಾವು ಬಹುಶಃ ತಮಗೆಲ್ಲ ಗೊತ್ತಿರುವ ಹಾಗೆ ಸುಮಾರು ಹಿಂದಿನ ಜನ ನಮ್ಮ ಭಾರತೀಯರೆಲ್ಲ ನಾವು ಪರಂಪರೆಯಲ್ಲೇ ಇತ್ತು ನಮಗೆ, ಒಂದು ಏಜ್ ಆದಮೇಲೆ ಎಲೆ ಅಡಿಕೆ ಸುಣ್ಣವನ್ನು ತಿನ್ನುವಂಥ ಒಂದು ಅದ್ಭುತವಾದಂತಹ ಪರಂಪರೆಯನ್ನು ನಾವು ಇವತ್ತು ಮರ್ತಿದ್ದೇವೆ. ಸೊ ಅದಕ್ಕಾಗಿ ನಮಗೇನಾಗ್ತದೆ, ಈ ಕಾರ್ಟಿಲೇಜ್ ಕಡಿಮೆ ಆಗಿ ನಮಗೆ ಮೂಳೆಗಳು ಒಂದೊಂದು ಫ್ರಿಕ್ಷನ್ ಆಗಿ ನಮಗೇನು ಮೂಳೆ ಸವೆತ ಆಗಿರುತ್ತಲ್ಲ, ಆ ಮೂಳೆ ಸವೆತ ರ್ಯಾ ಕ್ಯಾಲ್ಸಿಯಂ ರೀಫಿಲ್ ಆಗೋಕ್ಕೆ ನಾವು ಏನು ಮಾಡ್ಬೋದು ಅಂತಂದರೆ ಎಲೆ ಅಡಿಕೆ ಸುಣ್ಣನ ನಿತ್ಯ ಸುಮಾರು ಊಟ ಆದಮೇಲೆ ಒಂದು ಮೂರ್ನಾಲ್ಕು ಬಾರಿ, ಅಂದರೆ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ತಿಂತಾ ಬಂದಾಗ ಏನಾಗುತ್ತೆ, ಸುಣ್ಣ ಬಂದ್ಬಿಟ್ಟು ಅದ್ಭುತ ಔಷಧಿ. ಸೊ ಸುಣ್ಣ ನಿಮಗೆ ಕ್ಯಾಲ್ಸಿಯಮನ್ನು ರಿಫಿಲ್ ಮಾಡುವಂಥ ಶಕ್ತಿ ಇದೆ ಅದಕ್ಕೆ. ಸೊ ಅದಕ್ಕೆ ನಾವು ಏನು ಮಾಡಬೇಕು, ಒಂದು ಎರಡು ಮೂರು ಬಾರಿ ನಿತ್ಯ ಈ ಒಂದು ಎಲೆ ಅಡಿಕೆ ಸುಣ್ಣ ತಿನ್ನುವಂಥ ಅಭ್ಯಾಸ ಮಾಡಿದಾಗ ನಮಗೇನಾಗ್ತದೆ, ಈ ಕ್ಯಾಲ್ಸಿಯಂ ರೀಫಿಲ್ಲು ಕೂಡ ಆಗ್ತದೆ ಮತ್ತು ಕಾರ್ಟಿಲೇಜ್ ರೀಪ್ರೊಡಕ್ಟ್ ಆಗ್ತದೆ. ಹಾಲು, ಮೊಸರು, ಬೆಣ್ಣೆ, ತುಪ್ಪ ಮತ್ತು ಪಾರಿಜಾತದ ಎಲೆ ಕಷಾಯ ಕುಡಿತಾ ಬಂದರೆ.